ಈ ಹೋರಾಟ ತಮಗೆ ಜಯವಾಗಲಿ. ಈ ಹೋರಾಟಕ್ಕೆ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಡುವಂತ ಕೆಲಸ ನಾನು ಈ ಭಾಗದ ನಾಯಕನಾಗಿ ಮಾಡ್ತೀನಿ. ನನ್ನ ನೋವಿನ ಸಂಗತಿ ಏನಂದ್ರೆ, ಇವತ್ತು ಈ ಹೈದರಾಬಾದ್ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾನು ಮಂತ್ರಿ ಇದ್ದಂತ ಟೈಮಲ್ಲಿ ನಾನೇ ಚೇರ್ಮನ್ ಆಗಿದ್ದೆ. ಈ ಚೇರ್ಮನ್ ಆದಂತ ಟೈಮಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಒಬ್ಬ ನಾಯಕರು ನಿಮ್ಮ ಪರವಾಗಿ ಇದ್ದೇ ಇರ್ತಾರೆ, ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ ಇದ್ದಂತ ಕಾನೂನುಗಳು ಬೇರೆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದಂತ ಕಾನೂನುಗಳು ಬೇರೆ ಇದಾವ. ಯಾಕಂದ್ರೆ ನಾವೆಲ್ಲರೂ ಕೂಡ ಕಲ್ಯಾಣ ಕರ್ನಾಟಕಕ್ಕೆ ನಾವು ಎಲ್ಲರೂ ಕೂಡ ಸೇರಿದಂತವ್ರು. ಆ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ನೋವಿನ ಸಂಗತಿ ಏನಂದ್ರೆ, ಇಲ್ಲಿ ತನಕ ಆಗಿದೆ ನಮಗೆ ಪ್ರಮೋಷನ್, ನೇಮಕಾತಿ ವಿಚಾರದಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ, ನೇಮಕಾತಿಗಳು ಆಗ್ತಾ ಇಲ್ಲ. ಒಂದೊಂದು ಇಲಾಖೆಯಲ್ಲಿ ನಾಲ್ಕೈದು ಮಂದಿ ಅಧಿಕಾರಿಗಳು ಮಾಡಬೇಕಾದಂತ ಕೆಲಸ ಒಬ್ಬ ಅಧಿಕಾರಿ ಮಾಡ್ತಾ ಇದ್ವಿ. ನೇಮಕಾತಿಯಲ್ಲಿ ಕೂಡ ನೇಮಕಾತಿ ಆಗ್ತಾ ಇಲ್ಲ. ನೇಮಕಾತಿ ಆಗಿದ್ದಂತ ಅಧಿಕಾರಿಗಳು ಕೂಡ ಪ್ರಮೋಷನ್ ಸಿಗ್ತಾ ಇಲ್ಲ. ಈ ಪ್ರಮೋಷನ್ ಸಿಗ್ಲಾರ್ದಂತ ಟೈಮಲ್ಲಿ ನಮ್ಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಒಂದ್ಸಲ ಅರ್ಥ ಮಾಡ್ಕೊಳ್ರಿ. ಅದಕ್ಕೋಸ್ಕರವಾಗಿ ನಿರಂತರವಾಗಿ ಇವತ್ತು ಬಿಟ್ಬಿಡ್ರಿ, ಈ ಸರ್ಕಾರ ಅನ್ನಂಥದ್ದು, ರಾಜಕಾರಣಿಗಳನ್ನಂಥದ್ದು ನಿಂತ ನೀರೇನಲ್ಲ, ಅದು ಹರಿಯಂತ ನಿಂತ ರಾಮ್ಲೋರ್ ಹೋದ್ರೆ ಇನ್ನೊಬ್ರು ಬಂದೇ ಬರ್ತಾರ. ಅಂದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಯಾರೇ ಚೇರ್ಮನ್ ಆಗಿರ್ಲಿ, ಮೊನ್ನೆ ನೋಡ್ರಿ, ನಾನು ಉದಾಹರಣೆಯಾಗಿ ನಾನು ಚೇರ್ಮನ್ ಇದ್ದಂತ ಟೈಮಲ್ಲಿ ಇವತ್ತು ಪೊಲೀಸರ ನೇಮಕಾತಿ ವಿಚಾರದಲ್ಲಿ ಅವ್ರು ಕೈ ಬಿಟ್ಬಿಟ್ಟಿದ್ರು. ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದಂತ ನೇಮಕಾತಿಗಳಲ್ಲಿ ಪೊಲೀಸರು, ಟೀಚರ್ಸ್ಗಳು, ಸರ್ಕಾರಿ ನೌಕರಸ್ಥರು, ಬೇರೆ ಬೇರೆ ರೆವಿನ್ಯೂ ಇಲಾಖೆ, ಬೇರೆ ಬೇರೆ ಇಲಾಖೆಯಲ್ಲಿ ಏನು 36 ಇಲಾಖೆಗಳಲ್ಲಿ ಏನಿದಾವೋ ಆ 36 ಇಲಾಖೆಯಲ್ಲಿ ನೇಮಕಾತಿಯಲ್ಲಿ ಬಿಟ್ಬಿಟ್ಟಿದ್ರು. ನಾನು ಹೇಳ್ದಂಗೆ ಆಗಕ್ಕೆ ಬಿಡಲ್ಲ. ಎಂತ ಪರಿಸ್ಥಿತಿಯಲ್ಲಿ ನಮ್ಮ ನೇಮಕಾತಿ ಏನಿದೆನೋ ಮೊದಲನೇ ಆದ್ಯತೆ ನಮ್ಮ ಕಲ್ಯಾಣ ಕರ್ನಾಟಕ ಕೊಡಬೇಕು ಅನ್ನಂತ ಹಠವನ್ನು ಇಟ್ಕೊಂಡು ಇವತ್ತೆಲ್ಲ ನೇಮಕಾತಿಗಳನ್ನು ನೇಮಕಾತಿ ಮಾಡುವಂತ ಕೆಲಸ ಮಾಡಿದ್ದೀನಿ. ಬಹುಶಃ ಅವತ್ತಿನ ಸಂದರ್ಭದಲ್ಲಿ ನನಗೆ ಪಾಂಡುರಂಗಣ್ಣವ್ರು ಹೇಳ್ತಾ ಇದ್ರು, ಅವತ್ತು ನಮಗೆ ಈ ಲೋಕಲ್ ಬಾಡಿ ವಿಚಾರವನ್ನು ಒಂದು ಪ್ರಸ್ತಾಪನೆ ಮಾಡಿ, ನಾನು ಶಾಲಿನಿ ರಜನೀಶ್ ಅವರು ಇವತ್ತಿನ ಚೀಫ್ ಸೆಕ್ರೆಟರಿ ಏನಿದಾರೋ ಅವರು, ನಾನು ಚೇರ್ಮನ್ ಆಗಿದ್ದೆ, ಅವರು ಕೋ ಚೇರ್ಮನ್ ಆಗಿದ್ದರು. ಅವತ್ತಿನ ನಮ್ಮ ಗಮನಕ್ಕೆ ತಂದಿದ್ರೆ ಖಂಡಿತವಾಗಿ ಸ್ಥಳೀಯ ಸಂಸ್ಥೆಗಳನ್ನ ಸೇರಿಸಿದ್ವಿ. ಮಹಾನಗರ ಪಾಲಿಕೆಗಳು, ನಗರಸಭೆಗಳು, ಆ ಏನ್ ಲೋಕಲ್ ಬಾಡಿ ಏನಿದಾವ ಅದನ್ನ ಸೇರಿಸುವಂತ ಕೆಲಸ ಮಾಡ್ತೀವಿ. ನಮ್ಮ ಕೈಲಾರ ನಾವು ಏನೋ ಅವತ್ತಿನ ಸಂದರ್ಭದಲ್ಲಿ ಆಗ್ಲಿಲ್ಲ, ಮುಂದಕ್ಕನಾಗ್ಲಿ. ಯಾರು ಚೇರ್ಮನ್ ಇದ್ದಾರೆ ಇವತ್ತು? ಆ ಸನಕರಿಗೆ ಚೇರ್ಮನ್ ಇರ್ಬೇಕಾ? ಯಾರು? ಅಜಯ್ ಸಿಂಗ್. ಬೇಕಾದ್ರೆ ಡಾಕ್ಟರ್ ಅಜಯ್ ಸಿಂಗ್ ಹತ್ರ ನಾನು ಮಾತಾಡ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ ನಾನು. ಬೇಕಾದ್ರೆ ನಾನು ಕೂಡ ಕನ್ವಿನ್ಸ್ ಮಾಡ್ತೀನಿ. ಚೀಫ್ ಸೆಕ್ರೆಟರಿ ಅವರು ಕೂಡ ನಮ್ಮವ್ರು ಇದ್ದಾರೆ, ಶಾಲಿನಿ ರಜನೀಶ್ ನಮ್ಮವ್ರು ಇದಾರ. ಆಕೆ ಕೂಡ ಕಲ್ಯಾಣ ಕರ್ನಾಟಕ ಕಲಬುರಗಿ DC ಆಗಿ ಕೂಡ ಕೆಲಸ ಮಾಡಿದಾಳ. ಅವ್ರ ಬಗ್ಗೆ ನಮ್ಮ ಬಗ್ಗೆ ಬಹಳ ಕಳಕಳಿ ಇದೆ. ಅದಕ್ಕೋಸ್ಕರವಾಗಿ ನಾನು ನಮ್ಮ ಧರ್ಮ್ ಸಿಂಗ್ ಮಗ ಅಜಯ್ ಸಿಂಗ್ ಹತ್ರ ನಾನು ಮಾತಾಡ್ತೀನಿ. ದಯವಿಟ್ಟು ಇವತ್ತು ಏನು ತಾವು ಕಾನೂನುಗಳು ಮಾಡುವಂತ ಟೈಮಲ್ಲಿ ತಾವೇನು ಇವತ್ತು ಹೈದರಾಬಾದ್ ಕರ್ನಾಟಕದ ಏನು ಕೂಡಂತ ಮೀಟಿಂಗ್ ಕೂಡಂತ ವಿಚಾರದಲ್ಲಿ ಈ ಲೋಕಲ್ ಬಾಡಿ ಅವರನ್ನ ಅದರಲ್ಲಿ ಸೇರಿಸ್ಕೊಂಡು ನಮಗೆ ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕನ್ನೋದು ಒತ್ತಾಯವನ್ನು ಮಾಡುವಂತ ಕೆಲಸ ನನ್ನ ನೇತೃತ್ವದಲ್ಲಿ ನಾನು ಮಾಡಿಕೊಡ್ತೀನಿ. ಎಲ್ಲರನ್ನ ಕರ್ಕೊಂಡು ಹೋಗಕ್ಕಾಗಲ್ಲ. ಅವ್ರು ಕೇಳ್ತೀನಿ ಇವತ್ತು ಅಜಯ್ ಸಿಂಗ್ ಅವ್ರನ್ನ ಬೆಂಗಳೂರದಲ್ಲಿದ್ರೆ ಬೆಂಗಳೂರಲ್ಲಿ ಅಪಾಯಿಂಟ್ಮೆಂಟ್ ತಗೊಳೋಣ.
ಯಾಕಂದ್ರೆ ಇಲ್ಲ ಅಂದ್ರೆ ಕಲಬುರಗಿದಲ್ಲಿ ಇದ್ರಿಗಿನ ಬೀದರ್ದಲ್ಲಿ ಇದ್ರೆ ಅಲ್ಲೇ ಅಪಾಯಿಂಟ್ಮೆಂಟ್ ತಗೊಂತೀನಿ. ನೀವು ಮುಷ್ಕರ ಏನ್ ಮಾಡ್ತೀರೋ ಮಾಡ್ರಿ. ಆಮೇಲೆ ನಾನು ಭೈರತಿ ಸುರೇಶ್ ಅವ್ರ ಹತ್ರ ಕೂಡ ಮಾತಾಡ್ತೀನಿ. ನೋಡಪ್ಪ, ಇವತ್ತು ಏನ್ ಮಾಡ್ತಾ ಇದೀವೋ ನಮ್ಗೆ ಗೊತ್ತಿಲ್ಲ. 10 ಮಹಾನಗರ ಪಾಲಿಕೆಗಳಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ನೇಮಕಾತಿಯಲ್ಲಿ ಅನ್ಯಾಯ ಆಗ್ತದೆ. ಇವತ್ತು ಪ್ರಮೋಷನ್ಗಳಲ್ಲಿ ನೇಮಕ ತೊಂದರೆ ಆಗ್ತದೆ. ಇವತ್ತು ನಮ್ಮ ಮಹಾನಗರ ಪಾಲಿಕೆಗಳಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದೆ, ಕೆಲಸ ಮಾಡಕ್ ಆಗ್ತಾ ಇಲ್ಲ. ಹಂಗಾಗಿ ದಯವಿಟ್ಟು ಇದ್ರ ಸಹಾಯ ಮಾಡಬೇಕು. ಜೊತೆಲಿ ನಮ್ಮ ಲೋಕಲ್ ಬಾಡಿ ಇದನ್ನು ಕೂಡ ಅದರಲ್ಲಿ ಸೇರಿಸ್ಕೋಬೇಕೇನಂತ ಒತ್ತಾಯ ಮಾಡಂತ ಕೆಲಸ ಮಾಡ್ತೀನಿ. ನನ್ನ ನೇತೃತ್ವದಲ್ಲಿ ಅಜಯ್ ಸಿಂಗ್ ಹತ್ರ ನಿಮ್ಮೆಲ್ಲರೂ ಕೂಡ ಕರ್ಕೊಂಡು ಹೋಗಂತ ಕೆಲಸ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ಇನ್ನೊಂದು ಬೇಡಿಕೆ ಇಟ್ಟಿದ್ರಿ. ಏನಾ ಬೇಡಿಕೆ? ಇವತ್ತು C&R rules ತಿದ್ದುಪಡಿ ಆಗಬೇಕು. ಪಾಂಡುರಂಗವರು ಮತ್ತು ಮೂರ್ತಿಯವರು ಹೇಳ್ತಾರೆ C&R rules ತಿದ್ದುಪಡಿ ಆದ್ರೆಗಿನ ಆ C&R rules 2011ರಲ್ಲಿ ಆದಂತ C&R rules, ಇವತ್ತು C&R rules ತಿದ್ದುಪಡಿ ಆದ್ರೆಗಿನ ನಮ್ಮ ಭಾಗದಲ್ಲಿದ್ದಂತ ನಮ್ಮ ನೌಕರಸ್ಥರಿಗೆ ಅನುಕೂಲ ಆಗುತ್ತೆ. ಏನಾದ್ರು ಮುಂಬಡ್ತಿ ವಿಚಾರದಲ್ಲಿ ಮತ್ತು ಬೇರೆ ಬೇರೆ ವಿಚಾರದಲ್ಲಿ ಕೂಡ, ಆ ಸ್ಯಾಲರಿ ವಿಚಾರದಲ್ಲಿ, ಮುಂಬಡ್ತಿ ವಿಚಾರದಲ್ಲಿ ನಮ್ಮ ಭಾಗದಲ್ಲಿದ್ದಂತ ಜನರಿಗೆ C&R rules ಅಂದ್ರೆ, C&R rules ಅಂದ್ರೆ ಈಗ ಬಹುಶಃ ಸರ್ಕಾರಿ ನೌಕರಸ್ಥರು ಎಲ್ಲರಿಗೂ ಮಾಡಿದೀನಿ. ಇವತ್ತು 36 ಇಲಾಖೆಯಲ್ಲಿ ಯಾರ್ಯಾರು ಸರ್ಕಾರಿ ನೌಕರಸ್ಥರು ಕೆಲಸ ಮಾಡ್ತಾ ಇದ್ರು, ಎಲ್ಲರೂ 36 ಇಲಾಖೆಯಲ್ಲಿ ಸರ್ಕಾರಿ ನೌಕರಸ್ಥರಿಗೆ C&R rules ಒಂದೇ ನಿಯಮ ಬರುವಂತ ಕೆಲಸ ಅವತ್ತು ನಾನು ಶಾಲಿ ರಚಿಸಿ ಮಾಡಿದ್ವಿ. ಇವತ್ತು ಲೋಕಲ್ ಬಾಡಿ ಏನ್ ಇವತ್ತು ಸ್ಥಳೀಯ ಸಂಸ್ಥೆಗಳು, ಮಹಾನಗರ ಪಾಲಿಕೆಗಳನ್ನು ಕೈ ಬಿಡುವಂತ ಕೆಲಸ ಆಗಿದೆ. ಖಂಡಿತವಾಗಿ ಇದನ್ನ C&R rules ಅನ್ನು ತಿದ್ದುಪಡಿಯನ್ನು ಮಾಡಿ ನಿಮ್ಮನ್ನ ಸೇರಿಸಂತ ವಿಚಾರದಲ್ಲಿ ನನ್ನ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಕೂಡ ನಾನು ಬರ್ತೀನಿ ಅನ್ನಂತ ಒತ್ತಾಯ ಮಾಡ್ತೀನಿ. CN.